ನನ್ನ ಟಾರ್ಗೆಟ್ ಮಾಡಿದಂದ್ರ ನಿನ್ನ ರಾಜಕೀಯ ಅವನತಿ ಅಂತ್ಯಾಗಿ ಹೋಗ್ತೈತಿ. ಇದು ನನ್ನ ಶಾಪ ಐತಿ, ನನ್ನ ಲಕ್ಷ. ನನಗೇನೋ ನುಕ್ಸಾನ್ ಇಲ್ಲ, ನನಗೇನು ಹೆಂಡ್ರ ಮಕ್ಕಳಿಲ್ಲ, ಅಳವ್ರಿಲ್ಲ, ಕರೆಯವ್ರಿಲ್ಲ, ಕಟ್ಟವ್ರಿಲ್ಲ. ನನ್ನ ಎದುರಿಗೆ ನೀ ಬಂದಿ ಅಂತಂದ್ರ ನನಗ ಶಾಪ. ನನಗೆಲ್ರಿ ನೀ ಟಾರ್ಗೆಟ್ ಮಾಡಿದಿ ಅಂದ್ರ, ಚುನಾಪನ ನನ್ನ ಗುರಿ ಮಾಡಿದೆ ಅಂದ್ರ, ನಿನ್ನ ಜಿಲ್ಲಾದ ಕಟ್ಟಿ ಕಲ್ ಕಟ್ಟಿ ಹಚ್ಚುತಕ ಬಿಡುದಿಲ್ಲ. ಅದು ಮಾಧವಾನಂದ ರಾಣಿಯಾಗಿ ಶಪಥ. ಮತ್ತ ನಾ ಏನು ಸನ್ಯಾಸಿ ತಮ್ಮ, 24 ತಾಸು ತಿರುಗಾಡವ. ನಿನ್ನಂಗ ನನಗೇನು ಮೂರ್ ಹೊತ್ತು ಊಟ ಬೇಕಾಗಿಲ್ಲ, ನಾಲ್ಕು ಸಟ್ ಅರಿ ಬೇಕಾಗಿಲ್ಲ. ಚುನಾಪಗ ನನಗ ಮನಿನೂ ಕೊಳೆಮಿಲ್ಲ ತಮ್ಮ. ಒಂದ ನೋಡಿ, ತಾಯಿಂದ ರೊಟ್ಟಿ ತಂದಾರ, ಯಾವಂದು ಅವಶ್ಯಕತೆನೂ ಇಲ್ಲ. ನಿಮಗ್ ಒಂದೊಂದು ರೊಟ್ಟಿ ತಂದು ಕೊಡ್ರಿ ಏನಂದ್ರ ಲಕ್ಷ ರೊಟ್ಟಿ ಹಾಕ ಒಂದ್ ವರ್ಷ ಮಟ ನಡೀತೈತಿ. ನಿಮ್ಮಂತ 1000 ಮಂದಿ ಊಟ ಹಾಕ್ತಾರೆ ರಾಜಕೀಯ ಅವ್ರಿಗೆ. ನಾನು ನನಗ ರೊಕ್ಕ ಕೊಳೆ ಮದ ಅಂದ್ರೆ ನಿಮಗೊಂದು 100 100 ರೂಪಾಯಿ ಕೊಡೋಣ ಅಂದ್ರೆ ಕೋಟಿ ಗಟ್ಲೆ ಆಗ್ತೈತಿ. ಏನ್ ಮಾಡೋದು ತಗೊಂಡ್ ಅದನ್ನ ತಿನ್ನೋದು ಎರಡ ರೊಟ್ಟಿಲ್ಲ. ಅದಕ್ಕೆ ಹೇಳಕತ್ತೀನಿ, ಬಾಳ ಟಾರ್ಗೆಟ್ ಬೇರೆದವ್ರನ್ನ ಮಾಡ. ನನಗ ಬಹಳ ಮಂದಿ ಈ ಮಂದಿ ಟಾರ್ಗೆಟ್ ಮಾಡಿ ಮಾಡಿ ಗಾಡಿ ಪಲ್ಟಿ ಮಾಡ್ಕೊಂಡು ಹೋಗ್ಯಾರ. ಬಾ ಅರ್ಥ ಆಗೈತ್, ಕೆಲವು ಮಂದಿ ಪಲ್ಟಿ ಮಾಡ್ಕೊಂಡು ಹೋಗ್ಯಾರ. ಸುಮಾದಾರ ಅವ್ರ. ನಾ ಏನು ಬೇದ್ರು ಸುಮಾದಾರ. ಸ್ವಾಮಿ ಕಚ್ಚಿ ಕೈ ಬಾಯಾಗ ಸ್ವಚ್ಛದಾನ, ಕೆಣಿಕಿರ ಮಣ್ಣು ಹಾಕಿ ಎಲ್ಲಾಗೂ ಗೊತ್ತೈತಿ. ಇದ ಇಂಚಗೇರಿ ಮಠದ ಮರಿ ಐತಿ, ಯಾವ್ದಾರ ಬೂದ್ಯಾಗ ತಿಪ್ಪ್ಯಾಗ ಬಿದ್ದದಲ್ಲ, ಇಂಚಗೇರಿ ಮಠದ ಮರಿ ಐತಿ ಇದ. ಹಾ, ಇಂಚಗೇರಿ ಮಠದ ಮರಿ ಐತಿ. ಹಿಡಿತಂದ್ರ ಬಿಡಂಗಿಲ್ಲ. ಕೆಣಕ್ ಬೇಡ, ಕೆಣಕಿ ಮಣ್ಣಾಗಬೇಡ. ಹಾ, ನನಗ ಬಾ, ಬಿಲ್ ಘೋಷಣೆ ಮಾಡ. ಲಕ್ಷಾಂತರ ರೈತರ ಆಶೀರ್ವಾದ ನಿಮ್ಮ ಮನೆತನಗಳ ಮ್ಯಾಗಿರ್ಲಿ. ಪಕ್ಷಾತೀತವಾಗಿ ನೀ ಬಿಜೆಪಿ ಇರು, ಕಾಂಗ್ರೆಸ್ ಇರು, ಜೆಡಿಎಸ್ ಇರು, ಬೇರೆದವಿರು, ನಮಗೆ ಯಾವುದೋ ರಾಜಕಾರಣ ಅವಶ್ಯಕತೆ ಇಲ್ಲ, ಪಕ್ಷ ಅವಶ್ಯಕತೆ ಇಲ್ಲ, ಜಾತಿ ಅವಶ್ಯಕತೆ ಇಲ್ಲ. ಅದಕ್ಕ ನಿನ್ನೆ ಹೇಳಿನ, 1980ರೊಳಗ ನಂಜುಂಡ ಸ್ವಾಮಿ ಅವ್ರ ರಾಜಕೀಯ ಅವ್ರನ್ನ, ತಹಸೀಲ್ದಾರ್ನ, DC ಅವ್ರ ನಿಂದ್ರಿಸ್ಕೊಂಡ ಪಾಠ ಹೇಳ್ತಿದ್ರು. ಇವತ್ 2025ರೊಳಗ ಚುನಪ್ಪ ಪೂಜಾರಿ ನೇತೃತ್ವದೊಳಗ MP MLAಗಳಿಗೆ ಗುರ್ಲಾಪುರ ಕ್ರಾಸ್ನಾಗ ಪಾಠ ಹೇಳಾಕತ್ತೀವಿ. ತಾಕತ್ತು ಹೊಳ್ಳಿ ಬಂದೈತ್. 50 ರೂಪಾಯಿ ಅಲ್ಲ, 5 ರೂಪಾಯಿ ಕೊಡಕ್ ಫ್ಯಾಕ್ಟ್ರಿ ಅವ್ರು ಮಂಡ ಹಚ್ಚಿದ್ರ ನಿಮಗ ಏ ತಮ್ಮ, ಏಯ್, ನೀವು ಕುಂತವ್ರು ಶಾಂತ ಕೊಂಡ್ರೆ ನೀವ್ ಯಾಕಪ್ಪ? ನಂಜುಂಡ ಸ್ವಾಮಿ ಅವರು, ಎಚ್.ಎಸ್. ರುದ್ರಪ್ಪನವರು, ಎರಡೇ ಸುಂದರೇಶ್ವರವರು, ಬಾಬಾಗೌಡ್ರು, ಇವರೆಲ್ಲಾ ಕೂಡ ರೈತ ಸಂಘ ಹುಟ್ಟಾಕಿದ್ರು. ಯಾಕೆ ಹುಟ್ಟಾಕಿದ್ರು ಅಂತಂದ್ರ, ಬರೇ ಇಬ್ಬರು ರೈತರ ಮ್ಯಾಗ ಗೋಲಿ ಬಾರ್ ಆದದಕ್ಕಾಗಿ ರೈತ ಸಂಘ ಕೂಡ್ಕೊಂತ ಮಾತಾಡ್ಕೊಂತ ಮಾತಾಡ್ಕೊಂತ ಬೇಡ, ಇದು ರೈತ ಸಂಘ ಮಾಡೋಣ ಅಂತ ಕಟ್ಟಿದ್ರು. ಇವತ್ತು ಗುರ್ಲಾಪುರ ಕ್ರಾಸದ ಏನ್ ಬೆಂಕಿ ಹತ್ತದ ಅಂತಂದ್ರ, ನಮ್ಮ ರಾಜಕೀಯ ಅವನತಿ ಆಗುವಂತ ಕಾಲ ಬಂದದ ಅಂತೇಳಿ ಬೆಂಕಿ ಹತ್ತದ ಇವರಿಗೆಲ್ಲ.
ಏ ತಮ್ಮ, ನಾವೇನ್ ನಿಮ್ ರಾಜಕೀಯ ಅವನತಿ ಮಾಡಕ್ ಬಂದಿಲ್ಲ, ಜಾತಿ ಮಾಡಕ್ ಬಂದಿಲ್ಲ, ಯಾವುದೇ ಮನೆತನ ವಿರೋಧ ಮಾಡಕ್ ಬಂದಿಲ್ಲ. ನಿಮಗ ನಮಗೇನು ಸೀಮಿ ಜಗಳ ಇಲ್ಲ. ನಾವು ಕೇಳಕತ್ತದ್ದೇನು, ರೈತನ ಗೋರಿ ಮ್ಯಾಗ ರಾಜಕಾರಣ ಮಾಡಿ ಸಾವಿರ ಸಾವಿರ ಲಕ್ಷ ಕೋಟಿ ಮಾಡ್ಕೊಂಡಿರಿ. ನಾಳೆ ಸತ್ರಂದ್ರ 1000 ಕೋಟಿ ಟ್ರೆಜರಿ ನಿಮ್ಮ ಕಾರ ಒಳಗಿಡಂಗಿಲ್ಲ. ಮೈ ಮ್ಯಾಗಿನ ಬೆಳ್ಳಿ ಹುಡುಗಾರಿದ್ರು ಕತ್ತರಿಸಿ ಹೊರಗೆ ತಕ್ಕೊಂತಾರು. ಬಾಳ ಗಟ್ಟಿ ಅರಿವಿದ್ರ ಹರಿತಾವ, ಶರೀರ ಕೊಳಗಿಲ್ಲ ಅಂತ ಹೇಳಿ ಅರ್ಥ ಮಾಡ್ಕೋರಿ. 4 ದಿನ ಆತ್ ರೈತ ಕಣ್ಣೀರ್ ಹಾಕೊಂತ ಇಲ್ಲಿ ಕುಂತಾನ. ರಾಜಕಾರಣ ಮಾಡ್ರಿ, ನಮಗ್ ವಿರೋಧಿಲ್ಲ. ಬೆಳಗಾವಿ ಜಿಲ್ಲಾದಾಗ ಎಷ್ಟು ಕ್ಷೇತ್ರದ MLAಗಳಾಗಿರಿ. ಸಾದಾ ಸೀದಾ ರೋಡ್ ಮ್ಯಾಗ ತಿರ್ಗಾಡುವಂತವ್ರನ್ನ MLA ಮಾಡೇವಿ. ನಾಚಿಕೆ ಬರಂಗಿಲ್ಲ. ಒಂದ್ ಅರ್ಥ ಮಾಡ್ಕೋರಿ, ನಾ ಯಾಕೆ ಮಾತಾಡಕತ್ತೀನಿ ಅಂತಂದ್ರ, ನಾವೇನ್ ನಿಮ್ ಮನಿದ ನಿನ್ನ ಆಸ್ತಿ, ನಿನ್ನ ಪಿತ್ರಾರ್ಜಿತ ಆಸ್ತಿ ಕೇಳಾಕ್ ಬಂದಿಲ್ಲ. ಜಿಲ್ಲಾಧಿಕಾರಿಗಳಿಗೆ ಗೌರವ ಕೊಡ್ರಿ. ಇಲ್ಲೇನು ಮಾತಾಡಿ ಹೋಗ್ಯಾರ, ನಾವು ಕೇಳಿದ ರೇಟಿಗೆ ಏನೈತಲ್ಲ ಎಲ್ಲಾ ಫ್ಯಾಕ್ಟರಿ ಅವ್ರ ಸಹಕಾರ ಕೊಡ್ರಿ. ನಾನು ಚೂನಪ್ಪ 31 ಜಿಲ್ಲಾ ಏನಾರೇ ಕೂಡಿ ಕರೆ ಕೊಟ್ಟಿವಂದ್ರ ರಾಜ್ಯದ ಎಲ್ಲಾ ರಸ್ತಾ ಬಂದ್ ಮಾಡಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಮಾಡ್ಬೇಕಾಕೈತಿ. ಇದು ಸರ್ಕಾರದ ವಿರುದ್ಧ ಹೋಗ್ತದ. ಯಾವುದೇ ರಾಜಕೀಯ ಅಂಜಿ ಸಕ್ರಿ ಸಚಿವ ಬರ್ಲಾರ್ದ ಮನ್ಯಾಗ ಕುತ್ತಿಯಲ್ಲ, ನಾಳೆ ಬಿಜಾಪುರ ಜಿಲ್ಲಾ ಕರೆ ಕೊಡ್ತೀವಿ, ನಿನ್ನ ಮನ್ಯಾಗಿಂದ ಹೊರಗೆ ಬಿಡಂಗಿಲ್ಲ. ಸಕ್ರಿ ಸಚಿವ ಮನಿ ಬಿಟ್ಟು ಹೊರಗೆ ಬರ್ಬಿಡಂಗಿಲ್ಲ. ಅರ್ಥ ಮಾಡ್ಕೋ, ಹೋರಾಟ ಬೇರೆ ರೂಪ ತಗೊಳ್ತೈತಿ. ಏ ತಮ್ಮ ಮಾತಾಡಂಗಿಲ್ಲ ಶಾಂತ. ಏ ಯಾರು ಬಂದವ್ರು ಬರ್ತಾರ? ಹಾ, ನಮ್ಮವ್ರು ಬಿಡ್ರಿ, ಬಂದವ್ರು ಬರ್ತಾರ, ಬಾಳ ಅವ್ರಿಗೆ ಗೌರವ ಕೊಡ್ಬೇಡ್ರಿ ನೀವು. ರಾಜಕೀಯ ಅವ್ರು ಬರ್ಲಿ ಕುಂಡ್ರಲಿ ಹೋಗ್ಲಿ ಅವ್ರು. ಹಾ, ಅವ್ರಿಗೆ ಹಿಂಗ ಮಾಡಿ ನಮ್ ತಲೆ ಮ್ಯಾಗ ಕೂತಾರವ್ರೆಲ್ಲ, ಬಟ್ಟ ಕೊಡ್ಬೇಡ್ರಿ, ರೈತರಿಗೆ ಗೌರವ ಕೊಡ್ರಿ.
ಗಾಡಿ.